ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳಿಗೆ ಆ, ಒಂದು ಬೇಸರದ ಸುದ್ದಿ, ಸಣ್ಣ ಬೇಸರದ ಸುದ್ದಿ ಅಂತಲೇ ಹೇಳ್ಬೋದು. ಓಕೆ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಪವನ್ ಕಲ್ಯಾಣ್ ಅವರು ಆಂಧ್ರ ಪ್ರದೇಶದ ಡಿ ಸಿ ಎಂ ಆಗಿದ್ದಾರೆ. ಇದಾದ ಬಳಿಕ ಅವರ ಅಭಿಮಾನಿಗಳಿಗೆ ಸಾಕಷ್ಟು ಕುತೂಹಲಗಳು ಇದ್ದವು. ಅದೇನಂತ ಹೇಳಿದರೆ, ಅವರು ರಾಜಕೀಯದಲ್ಲಿಯೂ ಇರಬೇಕು, ಸಿನಿಮಾದಲ್ಲಿಯೂ ಇರಬೇಕು. ಹಾಗಿದ್ರೆ ಅದನ್ನು ಹೇಗೆ ಅವರು ನಿಭಾಯಿಸ್ತಾರೆ ಅನ್ನೋ ಪ್ರಶ್ನೆ ಕೆಲವರಿಗೆ ಇತ್ತು. ಆದರೆ ಈಗ ಕೆಲವು ಅಭಿಮಾನಿಗಳಿಗೆ ಬೇಸರದ ಸುದ್ದಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಆ, ಪವನ್ ಕಲ್ಯಾಣ್ ನಟನೆಯ ಹರಿಹರ ವೀರ ಮಲ್ಲು ಸಿನಿಮಾದ ಶೂಟಿಂಗ್ ಭರದಿಂದ ಸಾಗುತ್ತಿದ್ದು, ಈ ಸಿನಿಮಾ ಸೆಟ್ಟೇರಿ ಬಹಳ ಸಮಯ ಕಳೆದಿದೆ. ಆದರೆ ಪವನ್ ಕಲ್ಯಾಣ್ ಅವರು ಈ ಚಿತ್ರದ ಶೂಟ್ ಅಂದುಕೊಂಡಂತೆ ಮುಗಿಸೋಕೆ ಆಗಲಿಲ್ಲ ಅಂತಲೇ ಹೇಳ್ಬೋದು. ಆದ್ದರಿಂದ ಆ, ಎಲ್ಲವೂ ಅಂದುಕೊಂಡೆ ಅಂದುಕೊಂಡಂತೆ ನಡೆದಿದ್ದರೆ ಮಾರ್ಚ್ ಇಪ್ಪತ್ತೆಂಟರಂದು ಸಿನಿಮಾ ರಿಲೀಸ್ ಆಗಬೇಕಿತ್ತು. ಆದರೆ ಆ, ಅಂದುಕೊಂಡಂತೆ ನಡೆದಿಲ್ಲದ ಕಾರಣ ಸಿನಿಮಾ ಮುಂದೂಡಕ್ಕೆ ಆಗಬಹುದು ಅಂತಲೇ ಹೇಳ್ಬೋದು. ಆ, ಇದೊಂದು ಸಣ್ಣ ಬೇಸರದ ಸುದ್ದಿ. ಆ, ಆ, ಸಿನಿಮಾ ಬರ್ತದೆ, ಕಾದು ಇರಿ, ಕಾಯ್ತಾ ಇರಿ, ಮುಂದೆ ಇರಿ. Love you so much, thank you. Subscribe ಮಾಡಿ.